ವಂದೇ ಮಾತರಂ, ವಂದೇ ಮಾತರಂ, ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಈ ಗೀತೆಯು ಅದೆಷ್ಟೋ ಜನರಿಗೆ ಪ್ರೇರಣೆಯನ್ನು ತುಂಬಿತು. ಜನರಲ್ಲಿ ರಾಷ್ಟ್ರಭಕ್ತಿಯನ್ನು ಜಾಗೃತಗೊಳಿಸಿತು. ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಶಕ್ತಿಯನ್ನು ತುಂಬಿತು. ಈ ಅಪೂರ್ವ ಗೀತೆಯನ್ನು ಬರೆದವರು ವಂಗದೇಶದ ಶ್ರೀ ಬಂಕಿಮಚಂದ್ರ ಚಟರ್ಜಿಯವರು. ಈ ಗೀತೆ ಕೇಳುತ್ತಿದ್ದಂತೆ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿದ ದೇಶಭಕ್ತರ ಚಿತ್ರವು ಕಣ್ಣೆದುರಿನಲ್ಲಿ ಬರುತ್ತದೆ. ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿದ ದೇಶಭಕ್ತರನ್ನು ನೆನೆದು ಕಣ್ಣಲ್ಲಿ ನೀರು ಜಿನುಗುತ್ತದೆ. ವ್ಯಾಪಾರದ ನೆಪದಿಂದ ನಮ್ಮ ದೇಶಕ್ಕೆ ಬಂದ ಬ್ರಿಟಿಷರು ಭಾರತೀಯರನ್ನು ಗುಲಾಮರನ್ನಾಗಿ ಮಾಡಿಕೊಂಡು ತಮ್ಮ ಆಡಳಿತ ನಡೆಸಿದರು. ಭಾರತೀಯರಿಗೆ ಸಹಿಸಲು ಅಸಾಧ್ಯವಾದ ಹಿಂಸೆಯನ್ನು ನೀಡಿದರು. ಬ್ರಿಟಿಷರ ದುರಾಡಳಿತದಿಂದ ಭಾರತೀಯರು ಸಿಡಿದೆದ್ದರು. ಬ್ರಿಟಿಷರ ವಿರುದ್ಧ ಆಂದೋಲನವನ್ನು ನಡೆಸಿದರು. ಕ್ರಿಸ್ತ ಶಕ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆಯಿತು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯು ನಾಯಕಿಯಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸಿದಳು. ಅವಳ ಮಾರ್ಗದರ್ಶನದಲ್ಲಿ ನಾನಾ ಸಾಹೇಬ, ತಾತ್ಯಾ ಟೋಪಿ, ಕುಮಾರಸಿಂಹ, ಬಾಜಿ ಪ್ರಭು, ಮಂಗಲ ಪಾಂಡೆ, ಅಹಮದ್ ಶಹ ಮೊದಲಾದ ವೀರರು ಯುದ್ಧವನ್ನು ಮಾಡಿದರು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯು ಶಿಶುವನ್ನು ಬೆನ್ನಿಗೆ ಕಟ್ಟಿಕೊಂಡು ಕುದುರೆಯನ್ನೇರಿ ವೀರಾವೇಶದಿಂದ ಹೋರಾಡಿದಳು. ದೇಶಕ್ಕಾಗಿ ತನ್ನ ಪ್ರಾಣವನ್ನೇ ಅರ್ಪಿಸಿದಳು.